ನೀವೇನಾದ್ರೂ ನಮಗೆ ಹತ್ತು ಲಕ್ಷ ಕೊಟ್ರೆ ನಾವು ನಿಮ್ಗೆ ಇಪ್ಪತ್ ಲಕ್ಷ ರಿಟರ್ನ್ ಆಗಿ ಕೊಡ್ತೀವಿ ಅದ್ ಹೇಗೆ ಅಂತ ನಿಮಗೆ ಗೊತ್ತಾಗ್ಬೇಕಾ ಕಂಪ್ಲೀಟ್ ಆಗಿ ಈ ವಿಡಿಯೋನ ನೋಡಿ ಕೋಲಾರ ಜಿ ಎಫ್ ಬಂಗಾರಪೇಟೆ ಹೊಸಕೋಟೆ ಮುಳ್ಬಾಗ್ಲು ಬೆಂಗಳೂರು ಈ ಎಲ್ಲಾ ಜಾಗಗಳ ಮಧ್ಯೆನೇ ನಮ್ಮ ಇಟ್ಟಿದೆ ನಿಮ್ ಹತ್ರ ಮೂರ್ ಲಕ್ಷ ಇದ್ರೆ ಸಾಕು ಮೂರ್ ಪಕ್ಕದಲ್ಲಿರೋ ಹತ್ತು ಲಕ್ಷದ ಬೆಲೆ ಬಾಳುವ ಸೈಟು ನಿಮಗ್ ಸಿಗ್ತಾ ಇದೆ ಈ ಆಫರ್ ನ ನೀವು ಮಿಸ್ ಮಾಡ್ಕೊಳ್ತದೆ ಬೇಗ ತಗೊಳ್ಳಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದೀರಾ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಯಾರೆಲ್ಲ ಸೈಟ್ ತಗೊಳ್ಬೇಕು ಅಂತ ಇದಾರೋ ಅವ್ರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಎಲ್ರಿಗೂ ನಮಸ್ಕಾರ ಕೆ ಜಿ ಇ ಡಿ ವಿಲ್ಲಾ ಡೆವಲಪ್ಸ್ ಕಡೆಯಿಂದ ನಾನು ಮಾತಾಡ್ತಾ ಇದ್ದೀನಿ ಇವತ್ತು ನಾನು ಬೂದಿಕೋಟೆಯಲ್ಲಿರುವಂತಹ ನಮ್ಮ ಹೊಸ ಲೇಔಟ್ ಇದ್ದೀನಿ ಸೊ ಈ ಒಂದು ಲೇಔಟ್ ಕಂಪ್ಲೀಟ್ ಆಗಿ ಇಪ್ಪತ್ತೇಳು ಎಕರೆಯಲ್ಲಿ ಮಾಡಿರುವಂಥದ್ದು ಈ ಒಂದು ಲೇವಟ್ನ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ ಕೊನೆಯವರೆಗೂ ನೋಡಿ ಇನ್ನ ನಮ್ಮ ಲೇವಟಿನ ಪ್ಲಸ್ ಪಾಯಿಂಟ್ ಅಂತ ನೋಡೋದಾದರೆ ಬಂಗಾರಪೇಟೆ ಕೆ ಜಿ ಎಫ್ ನಮ್ಮ ಲೇಔಟಿಗೆ ತುಂಬ ನಿಯರ್ ಇದೆ ಹಾಗೆ ಬೆಂಗಳೂರಿಂದ ಒನ್ ಅವರ್ ಡ್ರೈವ್ ಬಂದ್ರೆ ನಮ್ಮ ಒಂದು ಲೇಔಟ್ ಸಿಗುತ್ತೆ ನೀವೇನು ಈ ಸುತ್ತಮುತ್ತ ಜಾಗ ನೋಡ್ತಾ ಇದೀರಾ ಇದು ಕೂಡ ಇಂಡಸ್ಟ್ರಿಯಲ್ ಏರಿಯಾಗೆ ಅಪ್ರೂವ್ ಕೂಡ ಆಗಿದೆ ಸೊ ನೀವೇನಾದರೂ ನಮ್ಮ ಲೇಔಟ್ ಅಲ್ಲಿ ಸೈಟ್ ನ ಪರ್ಚೇಸ್ ಮಾಡಿದ್ರೆ ನಿಮಗೆ ಫ್ಯೂಚರ್ ಅಲ್ಲಿ ಒಂದು ಒಳ್ಳೆ ಬೆನಿಫಿಟ್ ಆಗಿ ಸಿಗುತ್ತೆ ಇನ್ನು ನಮ್ಮ ಲೇಔಟ್ನ ಅಮ್ಯುನಿಟೀಸ್ ಅಂತ ಅಂದ್ರೆ ನಾವು ತುಂಬಾ ಆಗಿ ಒಂದು ಅಮ್ಯುನಿಟೀಸ್ ಫೆಸಿಲಿಟೀಸ್ನ ಕೊಟ್ಟಿದ್ದೀವಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ವಾಟರ್ ಸಪ್ಲೈ ಆಗಿರ್ಬೋದು ಎಲೆಕ್ಟ್ರಿಸಿಟಿ ಆಗಿರಬಹುದು ಹಾಗೆ ಒಂದು ಸಿ ಸಿ ರೋಡ್ ಆಗಿರಬಹುದು ಡ್ರೈನೇಜ್ ಸಿಸ್ಟಮ್ ಕೂಡ ಇದೆ ಇನ್ನು ನೀವು ಸುತ್ತ ನೋಡ್ತಿರಬಹುದು ಸುತ್ತ ನಮ್ಮ ಲೇಔಟಿನ ನ ಸುತ್ತ ಕೂಡ ಕಾಂಪೌಂಡ್ ಕೂಡ ಹಾಕಿದೀವಿ ಇನ್ನ ಸಿ ಟಿವಿ ಕೂಡ ಇದೆ ಅಹ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಮ್ಮ ವಾಚ್ ಮ್ಯಾನ್ ಕೂಡ ಈ ಒಂದು ಲೇಔಟ್ ಅಲ್ಲಿ ಕೂಡ ಇರ್ತಾರೆ ಇನ್ನ ನೀವು ಇಲ್ಲಿ ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೆ ಏನೆಲ್ಲ ಅಮ್ಯುನಿಟೀಸ್ ಬೇಕೋ ಆ ಎಲ್ಲ ಅಮ್ಯುನಿಟೀಸ್ ಕೂಡ ಇದೆ ಇನ್ನು ನಮ್ಮ ಲೇವೆ ಕನೆಕ್ಟಿವಿಟಿ ಅಂತ ನೋಡೋದಾದ್ರೆ ಇಲ್ಲಿಂದ ಜಸ್ಟ್ ಬಂಗಾರಪೇಟೆ ಫೈವ್ ಮಿನಿಟ್ಸ್ ಆಗುತ್ತೆ ಕೆಜಿಎಫ್ ಟೆನ್ ಮಿನಿಟ್ಸ್ ಆಗುತ್ತೆ ಹೊಸಕೋಟೆ ಒಂದು ತರ್ಟಿ ಮಿನಿಟ್ಸ್ ಆಗುತ್ತೆ ಇನ್ನು ಬೆಂಗಳೂರಿಂದ ಜಸ್ಟ್ ಫಿಫ್ಟಿ ಫೈವ್ ಮಿನಿಟ್ಸ್ ಡ್ರೈವ್ ಮಾಡ್ಕೊಂಡ್ಬಂದ್ರೆ ನಮ್ಮ ಒಂದು ಲೇಔಟ್ ಸಿಗುತ್ತೆ ಈ ಎಲ್ಲ ಜಾಗಗಳ ಮಧ್ಯದಲ್ಲಿ ಇರುವಂತದೇ ನಮ್ಮ ಒಂದು ಲೇಔಟ್ ನೀವೇನಾದ್ರು ನಮ್ಮ ಗೆ ವಿಸಿಟ್ ಮಾಡಬೇಕು ಅಂತ ಅಂದ್ರೆ ಬಂಗಾರಪೇಟೆಯಿಂದ ಪೇಟೆಯಿಂದ ಜಸ್ಟ್ ಫೈವ್ ಮಿನಿಟ್ಸ್ ಅಲ್ಲಿ ನಮ್ಮ ಲೇವೆಗೆ ಬರಬಹುದು ನಮ್ಮ ಲೆವೆಟ್ ಟೋಟಲ್ ಆಗಿ ಇಪ್ಪತ್ತೇಳು ಎಕ್ರೆಯಲ್ಲಿ ನಾನೂರು ಸೈಟ್ ಗಳನ್ನ ಮಾಡಲಾಗಿದೆ ತರ್ಟಿ ಫೋರ್ಟಿ ಸಿಕ್ಸ್ಟಿ ಫೋರ್ಟಿ ಎಲ್ಲಾ ಡೈಮೆನ್ಶನ್ ಕೂಡ ಸೈಟ್ ಅವೈಲೇಬಲ್ ಇದೆ ಜೊತೆಗೆ ಕಾರ್ನರ್ ಸೈಟ್ ಆಗಿರಬಹುದು ಕಮರ್ಷಿಯಲ್ ಸೈಟ್ ಕೂಡ ಅವೈಲೇಬಲ್ ಇದೆ ಏನೋ ಪ್ರೈಸ್ನ ನೋಡೋದಾದರೆ ತರ್ಟಿ ಫೋರ್ಟಿ ಸೈಟಿಗೆ ನಾವು ಹತ್ತು ಲಕ್ಷಕ್ಕೆ ಕೊಡ್ತಾ ಇದ್ದೀವಿ ಎಪ್ಪತ್ತು ಪರ್ಸೆಂಟ್ವರೆಗೂ ಲೋನ್ ಕೂಡ ನಾವೇ ಮಾಡಿಸ್ಕೊಡ್ತಾ ಇದ್ದೀವಿ ತರ್ಟಿ ಪರ್ಸೆಂಟ್ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು ಇನ್ನು ನಮ್ಮ ಲೇಔಟಿನ ಡಾಕ್ಯುಮೆಂಟ್ ವಿಚಾರ ಅಂತ ನೋಡೋದಾದ್ರೆ ಡಿ ಟಿ ಸಿ ಅಪ್ರೂವ್ಡ್ ಕೂಡ ಆಗಿದೆ ಈ ಖಾತಾ ಪ್ರಾಪರ್ಟಿ ಜನರಲ್ ಲ್ಯಾಂಡ್ ಹಾಗೆ ಡಿ ಸಿ ಕನ್ವರ್ಷನಲ್ ಆಗಿರುವಂತಹ ಈ ಒಂದು ನಮ್ಮ ಲೇಔಟು ಸೊ ನೀವೇನಾದರೂ ನಮ್ಮ ಲೇಔಟಲ್ಲಿ ಅಲ್ಲಿ ಸೈಟ್ ನ ಪರ್ಚೇಸ್ ಮಾಡಬೇಕು ಅಂತ ನೀವು ಟೋಕನ್ ಅಡ್ವಾನ್ಸ್ ನ ಪೇ ಮಾಡಿಬಿಟ್ರೆ ನಾವು ನಿಮಗೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ ನಾವು ನಿಮಗೆ ಕೊಡ್ತೀವಿ ನಿಮಗೆ ಗೊತ್ತಿರುವಂತಹ ಲಾಯರ್ ಗೆ ಕೊಟ್ಟು ವೆರಿಫಿಕೇಶನ್ ಮಾಡಿ ಮುಂದಿನ ಪ್ರೊಸೀಜರ್ ಕೂಡ ನೀವು ಮಾಡಬಹುದು ನಮ್ಮ ಒಂದು ಲೇಔಟಲ್ಲಿ ಅಲ್ಲಿ ಮನೆ ಕಟ್ಕೊಂಡು ವಾಸ ಮಾಡೋದಕ್ಕೂ ಚೆನ್ನಾಗಿರುತ್ತೆ ಹಾಗೆ ಒಂದು ಇನ್ವೆಸ್ಟ್ಮೆಂಟ್ ಕೂಡ ಚೆನ್ನಾಗಿರುತ್ತೆ ಇನ್ನ ಮೊದಲೇದಾಗಿ ನಾವು ಈ ಇಲ್ಲೇ ಯಾಕೆ ನಾವು ಕಟ್ಕೋಬೇಕು ಅಂತ ಅಂದ್ರೆ ಗೆ ಅಟ್ಯಾಚ್ ಆಗಿರುವಂತಹ ಲೇಔಟ್ ಆಗಿದೆ ಇನ್ನ ಇನ್ವೆಸ್ಟ್ಮೆಂಟ್ ವಿಚಾರಕ್ಕೆ ಬರೋದಾದ್ರೆ ನಮ್ಮ ಒಂದು ಲೇಔಟ್ ಇಂಡಸ್ಟ್ರಿಯಲ್ ಏರಿಯಾ ಆಗ್ತಿರೋದ್ರಿಂದ ಫ್ಯೂಚರ್ ಅಲ್ಲಿ ತುಂಬಾ ಡಿಮ್ಯಾಂಡ್ ಕೂಡ ಆಗಿರುತ್ತೆ ಈಗ ಆಲ್ರೆಡಿ ಹೊಸೂರು ತಲೆ ಏರ್ಪೋರ್ಟ್ ಗೆ ನಮ್ಮ ಲೇಔಟ್ ತುಂಬಾ ನಿಯರ್ ಇದೆ ಹಾಗೆ ಆಗಿರಬಹುದು ಮುಳ್ಬಾಗ್ಲಿಗೂ ತುಂಬಾ ನಿಯರ್ ಅಲ್ಲಿರುವಂತಹ ಈ ಒಂದು ಲೇಔಟ್ ಆಗಿದೆ ನೀವೇನಾದ್ರೂ ಹತ್ತು ಲಕ್ಷ ಕೊಟ್ಟು ತರ್ಟಿ ಫೋರ್ಟಿ ಸೈಟ್ ನ ಪರ್ಚೇಸ್ ಮಾಡಿದ್ರೆ ರಿಜಿಸ್ಟ್ರೇಷನ್ ನಾವು ನಿಮಗೆ ಒಂದು ಅಗ್ರಿಮೆಂಟ್ ಮಾಡಿಕೊಡ್ತೀವಿ ಮೂರು ವರ್ಷ ಆದ್ಮೇಲೆ ನಾವು ನಿಮಗೆ ಇಪ್ಪತ್ತು ಲಕ್ಷ ನಾವೇ ನಿಮಗೆ ಕೊಟ್ಟು ಸೈಟ್ ನಾವು ತಗೊಳ್ತಾ ಇದೀವಿ ಸೊ ನಾವೀಗ ಆಲ್ರೆಡಿ ತರ್ಟಿ ಪರ್ಸೆಂಟ್ ಅಪ್ರಿಸಿಯೇಷನ್ ಗ್ಯಾರಂಟಿ ಕೂಡ ಕೊಟ್ಟಿದೀವಿ ಅದು ತರ್ಟಿ ಪರ್ಸೆಂಟು ಆಗಬಹುದು ಫಿಫ್ಟೀನು ಆಗ್ಬಹುದು ಇಲ್ಲ ಹಂಡ್ರೆಡ್ ಆಗ್ಬಹುದು ನಮ್ಮ ಲೇಔಟ್ ಅಲ್ಲಿ ನೀವು ಸೈಟ್ ನ ಪರ್ಚೇಸ್ ಮಾಡಬೇಕು ಅಥವಾ ನೋಡಬೇಕು ಅಂತ ಏನಾದರೂ ಅನ್ಸಿದ್ರೆ ನೀವು ಡೈರೆಕ್ಟ್ ಆಗಿ ಕೂಡ ಬರಬಹುದು ಬಂಗಾರಪೇಟೆಯಿಂದ ಜಸ್ಟ್ ಫೈವ್ ಮಿನಿಟ್ಸ್ ಡ್ರೈವ್ ಆಗುತ್ತೆ ಇಲ್ಲ ನೀವು ಬೆಂಗಳೂರಿಂದ ಫ್ಯಾಮಿಲಿ ಜೊತೆ ಬರ್ತಾ ಇದ್ದೀರಾ ಅಂತ ಅಂದ್ರೆ ನಮ್ಮ ಕಡೆಯಿಂದ ನಿಮಗೆ ಫ್ರೀ ಆಗಿ ಕ್ಯಾಬ್ ಫೆಸಿಲಿಟೀಸ್ ಕೂಡ ಕೊಡ್ತಾ ಇದ್ದೀವಿ ಹೆಚ್ಚಿನ ಮಾಹಿತಿಗೋಸ್ಕರ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸಿರುವಂತಹ ನಂಬರ್ ಗೆ ಕರೆ ಮಾಡಿ